ಏನಿದು ಈ ಸೃಷ್ಟಿಕರ್ತನ ಸೃಷ್ಟಿ ಮೈದೊಮ್ಮೆ ಹರಿಯುತ್ತಿದ್ದಾಳೆ ಕೃಷ್ಣ ಅವಳ ತುಂಬಿ ಯಾರ ಭಯಕ್ಕೂ ಅವಳು ಭಯಪಡುವಳದೊಂಬಿ ಮೈದುಂಬಿ ರೈತರಿಗಾಗಿದ್ದಾಳೆ ಜೀವನ ಈ ಹಕ್ಕಿ ಪಕ್ಷಿಗಳ ಶಬ್ದವನ್ನ ಸಿಗುತ್ತೆ ಕೌಶಲ್ಯ ಆದ್ರೆ ಈ ಮನುಷ್ಯನಿಗೆ ಬಡವ ಬಲ್ಲಿದನೆಂಬ ಬೇಧ ಭಾವ ನಾನು ಪ್ರೀತಿಸಿದ ಜಗದೀಶ್ ಗುಣದಲ್ಲಿ ಸಿರಿವಂತ ಮನದಲ್ಲಿ ಮಾನವಂತ ಅಂತಹ ಜಗದೀಶ್ ನನ್ನು ಪ್ರೀತಿಸಿದ್ದು ನನ್ನ ನಿನ್ನ ವರ್ಣನೆಯನ್ನ ಕೇಳಿ ನನಗೆ ಆದ ಆನಂದದಿಂದ ನಿನ್ನನ್ನು ಮೆಚ್ಚಿ ಸ್ವರ್ಗದಿಂದ ಇಳಿದು ಬಂದ ನಿನ್ನೇ ನಿಮ್ಮ ಅಪ್ಪನ ಹುಲಿ ಎಂದು ಈ ಜಗದೀಶ ಮನಸ್ಸು ಮಾಡಿದರೆ ನೀವು ಮನವು ಬರಲಾವುದೇ ಹೊರದಲ್ಲೋಡು ನೀನಿಲ್ಲದೆ ಈ ಗೌರಿ

ಪ್ರೀತಿ ಅಂದ್ರ ಬೆಂಕಿ ಅಂತ ಹೇಳ್ತಾರೆ ಬೆಂಕಿ ಹೊತ್ತಿ ಹುಡಿದ್ರೆ ಮನೆ ಸುಟ್ಟು ಸರ್ವನಾಶ ಹಚ್ಚಿದ್ರ ಮನೆ ಬೆಳಿಗ್ಗೆ ನಾವಿಬ್ಬರು ಸುಡುವ ಬೆಂಕಿ ಮನೆ ಸುಡುವ ಬೆಂಕಿ ಆಗೋದು ಬೇಡ ಎನ್ನ ಮನೆಯನ್ನು ಬೆಳಗುವ ಜ್ಯೋತಿ ಆಗೋಣ ಗೌರಿ ಹೌದು ನಾವಿಬ್ರು ಸತಿಪತಿಗಳಾದಾಗಲಿ ಈ ಜಗಕ್ಕೆ ಒಂದ್ ಬಿಟ್ಟು ಸಿಗೋದು ನೋಡು ಆಗ ನಮ್ಮನ್ನ ಕೇಳೋರ್ ಯಾರು ಇರೋದಿಲ್ಲ ನಮ್ಮ ಭಯ ಕೂಡ ಇರೋದಿಲ್ಲ ದೌರಿ ಬರೇ ನಿಮ್ಮ ತಂದೆಯ ಭಯವನ್ನೇ ಹೇಳುತ್ತಿರುವಲ್ಲ ನಾನೇನು ನಿಮ್ಮ ಅಪ್ಪನಿಗೆ ಹೆದರುತ್ತೇನೆಂದು ತಿಳಿದ್ರು ಏನು ನಾವಿಬ್ಬರು ಅಣ್ಣ ತಮ್ಮ ಮನಸ್ಸು ಮಾಡಿದ್ರ ಹೆದರಿಗೆ ಬರುವ ಹುಲಿಯನ್ನು ಕೊಚ್ಚಿಕೊಳ್ಳುವ ಶಕ್ತಿಯನ್ನ ನನ್ನ ಸೋದರ ಈ ತೋಳಿನಲ್ಲಿ ತುಂಬಿ ಕಳಿಸ್ಯಾರೋರಿ ಇದೇ ನಾಡಿನಲ್ಲಿ ಹುಟ್ಟಿ ನರಸತ್ತ ನಾಮರ್ದ ನಿಮ್ಮ ಅಪ್ಪನಿಗಂತಾನ ಈ ಜಗಜಟ್ಟಿ ಜಗದೀಶ ನೀವಿಬ್ರು ಅಣ್ಣ ತಂಬಿದ್ರು ಶ್ರೀರಾಮಚಂದ್ರಂತೆ ನಿಮ್ಮಿಬ್ಬರನ್ನು ಎತ್ತಿದ ಕೈ ಅವನನ್ನು ಹತ್ತಿರಕ್ಕಾದ್ರೆ ಇದರಲ್ಲಿ ನಿನ್ನ ಸಂಪೂರ್ಣ ಜವಾಬ್ದಾರಿ ನಿನ್ನ ಸಂಪೂರ್ಣ ಸಹಕಾರ ನಮಗ್ ಬೇಕವ್ರಿ ನಾಳೆ ನನ್ನ ತಮ್ಮ ನಮ್ಮಿಬ್ಬರು ಮದುವೆ ಮದುವೆ ಮಲ್ಲಿಕಾರ್ಜುನ್ ದೇವಸ್ಥಾನ ಒಳಗ ರೆಡಿ ಮಾಡವ್ರಿ ಮೋಸಗಾರನಿಗೆ ಮೋಸ ಮಾಡುವುದು ಮೋಸವಲ್ಲ ನೀನು ನಾಳೆ ನನ್ನ ಜೊತೆ ಆಗ್ಲಿಕ್ಕೆ ರೆಡಿಯಾಗೌರಿ ಗೌರಿ ಬರೇ ತಂದೆ ಅಂತ ಅಂಜಿಕೊಂಡ್ರೆ ನಮ್ಮಿಬ್ಬರ ಮದುವೆ ಈ ಜನ್ಮದಲ್ಲಿ ಆಗುವುದಿಲ್ಲ ಅದಕ್ಕಾಗಿ ಪ್ರೀತಿ ಮಾಡಬಾರದು ಮಾಡಿದರೆ ಈ ಜಗಕ್ಕೆ ಹೆದರಬಾರದು ಅಂತ ಹಿರಿಯರು ಹೇಳ ನಾ ಹೇಳ್ತೀನಿ ಗೌರಿ ನಿನಗ ಜನ್ಮ ಕೊಟ್ಟ ತಂದೆಗೆ ಹೆದರಬೇಡ ಬಾ ಗಟ್ಟಿ ಧೈರ್ಯ ಮಾಡಿ ನಾನು ಬೆನ್ನ ಹಾಕಿ ಬಾ ನಾಳೆನೆ ಮಲ್ಲಿಕಾರ್ಜುನ್ ದೇವಸ್ಥಾನದೊಳಗ ಮದ್ವೆ ಆಗೋಣ ಅಂತ ಇದಕ್ಕ ನೀ ಗೌರಿ ಜನರ ನನ್ನ ಹೆತ್ತಪ್ಪನ ವಿರೋಧವಾಗಿ ಮದುವೆ ಆಗ್ಬೇಕಂತ ನನ್ನ ವಿಧಿ ಬರ ಬರ್ದಿರುವಾಗ ಇದನ್ನು ತಪ್ಪಿಸೋದಿಕ್ಕೆ ಯಾರಿಗೂ ಸಾಧ್ಯವಿಲ್ಲ ಕರೆ ಗೌರಿ ಕಂಕಣ ಬಲ ಕೂಡಿ ಬಂದ್ರ ಕರುಳಿನ ಅರಿವನ್ನ ಮರಿಬೇಕಾಗ್ತಾ ನಾಳೆನೆ ನಿನ್ನ ಕೂದಲಲ್ಲಿ ಸ್ವಲ್ಪ ಕೊಂಡ್ಕೊಲಾರ್ದಂಗೆ ನಾಳೆ ನಿಮ್ಮ ಮನೆಗೆ ಬಂದು ನಿನ್ನನ್ನು ಕರ್ಕೊಂಡ್ ಬರೋ ಜವಾಬ್ದಾರಿ ನಂದು ಗೌರಿ ಈಗಲಾದರೂ ನಗುಮುಖದಿಂದ ಮುಖದಿಂದ ಅರಳಲಿ ನಿನ್ನ ಮುಖ ಕಮಲ ನಗು ಎಂದು ನಲಿಯುತ್ತಿರುವಾಗ ನಾ ನಗುವೆ ಆ ಕಾಶೆ ಬೆಳಗಿಳಿಯಲು ಕೆಲವು ಕ್ಷಣಗಳು ಈ ನಿನ್ನ ನಗು ಕೇಳಲು ಎನ್ನ ಮನಸ್ಸಿಗೆ ಹಲವು ಬಗೆಗಳು ಿಯವರೇ ಈಗಲಾದರೂ ನರ್ತಿಸಲಿ ಈ ರಾಜನ ಮನತನಿಸಲು ನಿನ್ನ ಮಯೂರ ಮಾಟದ ನರ್ತನ